ಬಾಯಾರು ಶ್ರೀ ಪಂಚಲಿಂಗೇಶ್ವರ ದೇವರು ಮತ್ತು ಮಲರಾಯ ದೈವಂಗಳ tulu ಭಕ್ತಿಗೀತೆ ಮಾಯೊದ ಮಲರಾಯೆ ಯೂಟ್ಯೂಬ್ನಲ್ಲಿ ರಿಲೀಸ್ಗೊಂಡಿದೆ. ದಯಾ ಕ್ರಿಯೇಷನ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣಗೊಂಡು ಮನೀಶ್ ಕುತ್ತಾರ್ ರವರ ಸಾಹಿತ್ಯದಲ್ಲಿ ಮೂಡಿಬಂದ ಈ ಭಕ್ತಿಗೀತೆಗೆ ಅಜಿತ್ ಪೂಜಾರಿ ಕನ್ಯಾಡಿ ಮತ್ತು ಮಮತಾ ಕಲ್ಲಡ್ಕರ್ ಅವರು ಸ್ವರ ನೀಡಿದ್ದಾರೆ. ಹಾಡಿನ ಚಿತ್ರದಲ್ಲಿ ಜನಾರ್ದನ್ ಪೆರ್ನೆ, ಮಮತಾ ಕಲ್ಲಡ್ಕರ್ ಅವರು ಅಭಿನಯಿಸಿದ್ದಾರೆ. ಇನ್ನು ಸಮಗ್ರ ನಿರ್ವಹಣೆಯ ಹೊಣೆಯನ್ನು ದಯಾನಂದ ಅಮೀನ್ ಹೊತ್ತುಕೊಂಡಿದ್ದಾರೆ. ಮಿಥುನ್ ರಾಜ್ ವಿದ್ಯಾಪುರರವರು ರೆಕಾರ್ಡಿಂಗ್ ಮತ್ತು ಮಿಕ್ಸಿಂಗ್ ನೀಡಿದ್ದಾರೆ. ಚರಣ್ ಆಚಾರ್ಯ ಪುತ್ತೂರ್ರವರು ಅದ್ಭುತವಾದ ಛಾಯಾಗ್ರಹಣ ಮತ್ತು ಸಂಕಲನ ಮಾಡುವ ಮೂಲಕ ಅದ್ಭುತವಾಗಿ tulu ಭಕ್ತಿಗೀತೆ ಮೂಡಿಬಂದಿದೆ. ವರಾಹಿ ಫ್ರೆಂಡ್ಸ್ ಸರ್ಕಲ್ ದಾಳಿಕುಕ್ಕು ಬಾಯಾರು, ಮುರಳೀಧರ್ ಬಾಯಾರು ಮತ್ತು ಅಕ್ಷತ್ ಕೇರ್ ಅವರ ಸಹಕಾರದಿಂದ ಈ ಭಕ್ತಿಗೀತೆ ಮೂಡಿಬಂದಿದ್ದು, ಏಪ್ರಿಲ್ 28ರಂದು ದಯಾ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ಮಾಯೊದ ಮಲರಾಯೆ ಈ tulu ಭಕ್ತಿಗೀತೆಯನ್ನು ವೀಕ್ಷಿಸಬಹುದಾಗಿದೆ.
ಬಾಯಾರುಡು ನೆಲೆ ಉಂತುದು ಲೋಕ ಕಾತಿನಾರು, ಪಂಚಭೂತ ನಂಗೈಟ ದೀತಿ ಭೂತನಾಥೀರು.
ಘಟ್ಟ ಸೀಮೆನು ಜತ್ತಿ ಬತ್ತಿ ಮಲರಾಯ ಸತ್ಯ ಈಯೇ, ಕದಿಕೆ ಪುಟ್ಟುನ ಗಳಿಗೇಡು ಉಂಡಾಯಿ ಮಾಯೊಯಿಯೇ.
ಕೇನು ನೊಂಜೆ ಇರೆ ಎದುರುಡು, ಇರೆ ಸ್ಮರಣೆ ಎಂಕ್ ಒದಗಾವೊಡು.
ಕೇನು ನೊಂಜೆ ಇರೆ ಎದುರುಡು, ಇರೆ ಸ್ಮರಣೆ ಎಂಕ್ ಒದಗಾವೊಡು.
ಮುಲ್ತ ಭಕ್ತ ಜನಕುಲೆ ಉಡಲ ಗೆಂದಿನ ಮಲ್ಲ ದೇವೆರೀರೇ.
ಜನುಮೋ ಎನ್ನ ಈನಿ ಸಾರ್ಥಕ, ಆ ಪೂಜನೆ ಓರ ತೂಯಿನ ಈ ಕಣ್ಣಲೆ ಪಡೆಯೊಂದಿನ ಪುಣ್ಯನ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.